Hello guys, welcome back to my YouTube channel. ಎಲ್ಲ ಹೆಂಗಿದ್ರಿ? ಇವತ್ತಿನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಪನ್ನೀರ್ ಗ್ರೇವಿ ಮಸಾಲ ಮಾಡ್ಕೊಳ್ಳಿ ಅನ್ಕೊಂಡಿದ್ದ. ಆಲ್ರೆಡಿ ಅದಕ್ಕೆ ಎಂಥರ ಬೇಕು ಅದನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದ. ಇನ್ನೇನು ಅದನ್ನು ಗ್ರೇವಿ ಮಾಡ್ರಾಯ್ತ. ಬಟ್ ಇದು ನಮ್ಮದು ಓನ್ ರೆಸಿಪಿ ಅಲ್ಲ, ನಾವೇ ಯೂಟ್ಯೂಬಲ್ಲಿ ಕಂಡ್ಕೊಂಡು ಮಾಡ್ತಿತ್ತು. ಯಾರೆಲ್ಲ ಅನ್ಕಂತ್ರಿ ಯೂಟ್ಯೂಬ್ ಚಾನಲಲ್ಲೆಲ್ಲ ಕಂಡ್ಕೊಂಡು ಅಡುಗೆ ಮಾಡೋರು ಲೈಕ್ ಮಾಡಿ ಮಾಡ್ಕೊಂತಿಲ್ಲ ಅಂತ ಹೇಳಿ, ಟು ಬಿ ಹಾನೆಸ್ಟ್ ನಾವು ಅಡ್ಗೆ ಕಲ್ತಿದ್ದೆ ಯೂಟ್ಯೂಬಿಂದ. ಸೊ ಇವತ್ತು ಕೂಡ ನಾವು ಪನ್ನೀರ್ ಗ್ರೇವಿ ಮಸಾಲನ ಯೂಟ್ಯೂಬಿಂದನೇ ಕಲ್ತು ಮಾಡ್ಕೊಳ್ಳೋಣ ಅನ್ಕೊಂಡಿದ್ದು. So let's prepare paneer gravy masala. So paneer gravy ಮಾಡೋಕೆ ಎಂತೆಲ್ಲ ಐಟಮ್ ಬೇಕನ್ನಲ್ಲಿ ಹೇಳ್ರೆ, ಚಿಕ್ಕದಾಗಿ ಹೆಚ್ಕೊಂಡಿಪ್ಪು ನೀರುಳ್ಳಿ, ಇದನ್ನು ಒಗ್ಗರಣೆಗೆ ಹಾಕೋಕೆ. ಮತ್ತು ಪನ್ನೀರ್ ಗ್ರೇವಿಗೆ ಯಾವುದೆಲ್ಲ ಐಟಮ್ ನಾವು ಫ್ರೈ ಮಾಡಿ ಅದನ್ನು ಗ್ರೈಂಡ್ ಮಾಡ್ಕೊನಲ್ಲಿ ಹೇಳ್ರೆ,
ನಾನಿಲ್ಲಿ ನಾಲ್ಕು ಹಸಿಮೆಣಸನ್ನ, ಎರಡು ಟೊಮೆಟೊನ, ಎರಡು ಈರುಳ್ಳಿನ, ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸನ್ನ, ಹಾಗೆ ಎರಡರಿಂದ ಮೂರು ಚಕ್ಕೆನ, ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಹೋಳನ್ನು ತೆಕೊಂಡಿದ್ದೆ.
ಗ್ರೈಂಡ್ ಮಾಡ್ಕೊ. ಈ ನೀರುಳ್ಳಿನ ನಾವು ಒಗ್ಗರಣೆಗೆ ಹಾಕಬೇಕು. ಇದನ್ನು ಬಿಟ್ಟರೆ ಖಾರದ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಉಪ್ಪು ಮತ್ತು ಅರಿಶಿನ ಬೇಕು. ಮತ್ತು ಮೇಯ್ನ್ ಇಂಗ್ರೀಡಿಯೆಂಟ್ ಆಗಿ ನಾವು ಪನ್ನೀರ್ ಬೇಕು ನಮಗೆ. ಸೊ ಗೈಸ್, ಫಸ್ಟ್ ನಾವು ಪನ್ನೀರನ್ನು ಫ್ರೈ ಮಾಡ್ಕೊಂಡ್ಕ. ಸೊ ಪ್ಯಾನಿಗೆ ಸ್ವಲ್ಪ ನೀವು ಬಟರ್ ಗ್ರೇವಿ ಮಾಡೋದಿದ್ರೆ ಬಟರ್ ಹಾಯ್ಕಣಿ, ಇಲ್ಲ ತುಪ್ಪ ಹಾಯ್ಕಣಿ. ಆಮೇಲೆ ನಾವು ಕಟ್ ಮಾಡಿಟ್ಕೊಂಡಂತಹ ಪನ್ನೀರನ್ನು ಎಲ್ಲ ಪ್ಯಾನಿಗೆ ಹಾಯ್ಕಣಿ. ಪನ್ನೀರ್ ಮೇಲೆ ಸ್ವಲ್ಪ ಖಾರದ ಪುಡಿನ ಹಿಂಗೆ ಇದು ಮಾಡ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸೊ ಗೈಸ್, ಇಷ್ಟು ಪನ್ನೀರನ್ನು ನೀವು ಫ್ರೈ ಮಾಡ್ಕೊಂಡ್ಕತ್ತ. ಸೊ ಫ್ರೈ ಆದಮೇಲೆ ಇದನ್ನು ಸೈಡಿಗೆ ಇಟ್ಕೊಂಡು ಇನ್ನೊಂದು ಬಣಾಲಿನ ಬೆಚ್ಕಣಿ. ಸೊ ಗೈಸ್, ಬಾಣಲಿ ಇಟ್ಕೊಂಡು ನಾನೀಗ ತೋರಿಸಿದ್ದೀನಲ್ಲ ಟೊಮೆಟೊ, ಈರುಳ್ಳಿ, ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸನ್ನ ಬಾಣಲಿಯಲ್ಲಿ ಫ್ರೈ ಮಾಡ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಂಡು. ಸೊ ಅದನ್ನು ನಾವೀಗ ಫ್ರೈ ಮಾಡುವ ಬನ್ನಿ. ಸ್ವಲ್ಪ ಎಣ್ಣೆ ಹಾಕೊಂಡು ಬಾಣಲಿಗೆ. ಕಟ್ ಮಾಡ್ತೀಯಾ? ಸೊ ಇದ್ರೊಟ್ಟಿಗೆ ಒಂದು ಸ್ವಲ್ಪ ಗೋಡಂಬಿ ಹೈಕಣಿ. ಇದನ್ನ ನೀವು ಅಡಿಷ್ನಲ್ ಹೈಕಣ್ಲಕ್ಕ, ಕೆಲವರಿಗೆ ಗೋಡಂಬಿ ತಿಂದರೆ ಆತಿಲ್ಲ, ಯಾರಿಗೆಲ್ಲ ಓಕೆ ಇದು ಹೆಲ್ತ್ ವೈಸ್ ಅನ್ನಲ್ಲಿ ಹೇಳಿ ಅವ್ರು ಹೈಕಣ್ಲಕ್ಕ, ಇಲ್ಲಾಂದ್ರೆ ಇದನ್ನ ಸ್ಕಿಪ್ ಮಾಡ್ಲಕ್ಕ. ಗ್ರೇವಿಗೆಲ್ಲ ಜಾಸ್ತಿ ಗೋಡಂಬಿ ಯೂಸ್ ಮಾಡ್ತಾರೆ. ಸೊ ಗೋಡಂಬಿ ಏನಾರ ನೀವು ಯೂಸ್ ಮಾಡೋದ್ರಿಂದ ಅದ ಗ್ರೇವಿ ಸ್ವಲ್ಪ ತಿಕ್ಕಾಯಿ ಕ್ರೀಮಿ ಕ್ರೀಮಿಯಾಗಿ ಬದತ್ತೆ, ಅದಕ್ಕೋಸ್ಕರ ಗೋಡಂಬಿನ ಯೂಸ್ ಮಾಡ್ತಾರೆ. ಸೊ ಗೈಸ್, ಇಷ್ಟು ಫ್ರೈ ಆದಮೇಲೆ ಇದನ್ನ ತಣ್ಣಗಾಪಕ್ಕೆ ಬಿಟ್ಟು ಇದನ್ನ ಚಂದ ಮಾಡಿ ನೈಸ್ ಪೇಸ್ಟನ್ನು ಮಾಡಕ್ಕೆ ನೀವು ಗ್ರೈಂಡ್ ಮಾಡ್ಕತ್ತ.
ಸೊ ಗೈಸ್, ನಮ್ಮ ಮೇಡಮ್ ಅವರು ಗ್ರೈಂಡ್ ಮಾಡ್ತಾ ಇದ್ರು ಇದನ್ನು.
ಸೊ ಗೈಸ್, ಈ ಥರ ಗ್ರೇವಿ ಕನ್ಸಿಸ್ಟೆನ್ಸಿ ಬರಬೇಕು, ಈ ಥರ ಫೈನ್ ಪೇಸ್ಟ್ ಆಗಬೇಕು ಈ ಗ್ರೇವಿ.
ಒಂದು ಸ್ವಲ್ಪ ಜೀರನ ಹಾಯ್ಕಣ್ಕತ್ತ. ಈಗ ನಾವು ಸಣ್ಣಕ್ಕೆ ಹಚ್ಕೊಳ್ಳೋದು ಈರುಳ್ಳಿನ ಫ್ರೈ ಮಾಡ್ಕೊಂಬ. ನೀರುಳ್ಳಿ ಡೀಪ್ ಫ್ರೈ ಆಯಿತು. ಈಗ ನಾವು ಎಂತ ಮಸಾಲ ಮಾಡ್ಕೊಂಡಿದ್ದದನ್ನು ಇದಕ್ಕೆ ಹಾಕಬೇಕು. ಸೊ ಈಗ ಇದಕ್ಕೆ ಎರಡು ಚಮಚ ಖಾರದ ಪುಡಿ, ಹಾಗೆ ಒಂಚೂರು ಅರಿಶಿನ ಹಾಕಿ, ಮತ್ತು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ. ಗೈಸ್, ನಿಮ್ಮ ಈ ಮಸಾಲ ಗ್ರೇವಿ ಅಂತ ಇದು ಬೆಂದಾದ್ಮೇಲೆ ನೀವು ಫ್ರೈ ಮಾಡಿಟ್ಕೊಂಡಂತಹ ಪನ್ನೀರನ್ನು ಹಾಕಿ. ಒಂದ್ಸಲ ಕುದಿಸಿದ್ರೆ ನಿಮ್ಮ ಬಟರ್ ಪನ್ನೀರ್ ಗ್ರೇವಿ ರೆಡಿ. ಇದ್ರ ಮೇಲೆ ಬೇಕಿದ್ರೆ ನೀವು ಗಾರ್ನಿಷಿಗೆ ಪುದೀನ ಎಲೆನೋ ಅಥವಾ ಕೊತ್ತಂಬರಿ ಸೊಪ್ಪನ್ನು ಹಾಯ್ಕೊಳ್ಳಕ್ಕ, ಚೂರು ಸ್ವಲ್ಪ ಕ್ರೀಮ್ ಇದ್ದರೆ ಅದನ್ನು ಹಾಯ್ಕೊಳ್ಳಕ್ಕೆ ಸಖತ್ತಾಗಿ ಬರುತ್ತೆ. ನೋಡಿ ಗೈಸ್, ಈ ಥರ ಬರ್ತದೆ. ಇದನ್ನು ನಾನು ಪ್ಲೇಟಿಗೆ ಹಾಕಿ ಸರ್ವ್ ಮಾಡಿ ನಿಮಗೆ ತರಿಸ್ತೆ. ಸೊ ಗೈಸ್, ನಮ್ಮ ಪನ್ನೀರ್ ಗ್ರೇವಿ ಮಸಾಲ ರೆಡಿ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೆ. ಗೋಡಂಬಿ ಹಾಕೋದಕ್ಕೋಸ್ಕರ ಇದು ಫುಲ್ ತಿಕ್ಕಾಗಿ ಬಂದು ಗೈಸ್, ಸೂಪರಾಗಿ ಬಂದು ಟೇಸ್ಟ್ ಮಾತ್ರ. ನೀವು ಇದನ್ನು ಟ್ರೈ ಮಾಡಿ. ನಾವು ಇದನ್ನು ಯೂಟ್ಯೂಬಲ್ಲಿ ಕಂಡೇ ಸ್ವಲ್ಪ ಟ್ರೈ ಮಾಡಿದ್ದೆ. ಸೊ ನೀವು ಇದನ್ನು ಕಂಡು ಟ್ರೈ ಮಾಡ್ಲಕ್ಕ ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿ ಬಂದಿದೆ guys. So thank you for watching.